ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my mummy channel Parvati Kannada Vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಂತ ಅನ್ಕೊಂದಿನಿ. ನಾವು ಗುರು ಮಸ್ತ್ ಆರಾಮದೇವಿ. ಇವತ್ತು ಬಂದು ಈವ್ನಿಂಗ್ ಸ್ಟಾರ್ಟ್ ಮಾಡಕತ್ತೇವಿ ವ್ಲಾಗ್. ಬಂದು ನಮ್ಮ ಮಮ್ಮಿ ಕಿಚನ್ ಒಳಗ ಅದಾರು ಮತ್ತು ನಮ್ಮ ಪಪ್ಪ ಬಜ್ಜಿ ಮಾಡಾಕತ್ತಾರು. ಅದ್ರ ಸಂಬಂಧ ವ್ಲಾಗ್ ಸ್ಟಾರ್ಟ್ ಮಾಡೇವ್ ನೋಡ್ರಿ. ನಿಮ್ದೆಲ್ಲ ಚಾ ಕಾಫಿ ಎಲ್ಲ ಆಯ್ತು?
ಬರೀ ಫ್ರೆಂಡ್ಸ್, ಬಜ್ಜಿ ತಿನ್ನಂತ.
ಚಾ ಕಾಫಿ ಎಲ್ಲ ಆಯ್ತಾ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಾವೆಲ್ಲ ನಿಮಗೆ ಗೊತ್ತು, ನಾವೆಲ್ಲ ಚಾ ಕುಡಿಯಂಗಿಲ್ಲ ಅಂತ. ನಮ್ಮ ಪಪ್ಪ ಈಗ ಬಜ್ಜಿ ಮಾಡಾಕತ್ತಾರು, ಅದನ್ನ ಈಗ ಬ್ಯಾಟಿಂಗ್ ಮಾಡ್ಕೊ ಅಂತ ತಿನ್ನೋದ್ ನೋಡ್ರಿ.
ನನ್ವಿತ ನಾ ಬ್ಲಾಗ್ ಮಾಡಕತ್ತ ನೋಡ್ರಿ, ನನಗೆ ಹೇಳೂ ಇಲ್ಲ. ತಾನ ಕ್ಯಾಮ್ರಾ ತಗೊಂಡ್ ತಾನ ಬ್ಲಾಗ್ ಮಾಡಕಂತ ಏನು ಕಾಣೋಲ್ಲ ಅಂತ ಬಂದ್ ನೋಡಿದ್ರ ಬ್ಲಾಗ್ ಮಾಡಕತ್ತ. ನಾನೇ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅನ್ನಕ್ಕಿದ್ದೆ, ಇನ್ನೇನು. ಸೊ ಆಗಿನ ಸ್ಟಾರ್ಟ್ ಮಾಡ್ಯಾರ. ಸೊ ಬರೀ ಈಗ ನೈಟ್ ಆಗೈತಿ ಆಕ್ಚುಲಿ.
ನೈಟ್ ಅಲ್ಲ ಮಮ್ಮಿ, ಈವ್ನಿಂಗ್.
ನೈಟ್ ಆದ್ರೆ ಈಗಿನ ಪ್ರಕಾರ ನೈಟ್ ಏನು ಊಟ ಗೀಟ ಎಲ್ಲ ಉಂಡ್ ಮಕ್ಕೋತೀವಲ್ಲ, ಅದು ಆಕಿ ನೈಟ್. ನಮಗ್ ರಾತ್ರಿ ಆತ ಕತ್ಲ ಆತ ನಮ್ಮ ನೈಟ್ ಅನ್ ನೋಡು. ಕತ್ಲ ಆದ್ರೆ ನಮ್ಮ ಮೊದಲು ನಮಗೆ ಈವ್ನಿಂಗ್.
ಈವ್ನಿಂಗ್ ಸ್ಟಾರ್ಟ್ ಮಾಡಾಕತ್ತೇವ ನೋಡ್ರಿ. ನಮ್ಮ ಮಮ್ಮಿನ ಪ್ರಕಾರ ಈಗ ಕತ್ಲಾಗೈತ್ಲ, ಅದಕ್ಕ ನೈಟ್ ಅಂತ ನಮ್ಮ ಮಮ್ಮಿ.
ಕತ್ಲಾದ್ರೆ ನಮ್ಮ ನೈಟ ಮಾಡ್ತಾರ.
ಬರ್ರಿ, ಇಲ್ಲೇ ನಮ್ಮ ಪಪ್ಪ ಬಜ್ಜಿ ಮಾಡಾಕತ್ತಾರು, ತೋರ್ಸೋಣ ಅಂತ ಬರ್ರಿ.
ಅಡ್ಗೆ ಮನೆ ಬಂದು ಬಿಡಕ್ಕೆ ಬರುವನಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಪಪ್ಪ ಬಜ್ಜಿ ಮಾಡಾಕತ್ತಾರು. ಅಪ್ಪ, ನನ್ ಬೋಂಡಾ ಬಜ್ಜಿ ಎಲ್ಲೈತೆ?
ಬೊಂಡ ಇಲ್ಲ ನನಗ.
ಮಿರ್ಚಿ ಬಜ್ಜಿ ತಿನ್ನು.
ಅವ ನಂಗೆ ಇಷ್ಟ ಇಲ್ಲ ಮಿರ್ಚಿ ಬಜ್ಜಿ.
ಊರಾಗಿದ್ದ ಏನು ನಾನು ಮೆಣಸಿನ್ಕಾಯಿ ತಂದಿದ್ದಲ್ಲ ಫ್ರೆಂಡ್ಸ್, ಅವು ಖಾರ ಇಲ್ಲ ಆ್ಯಕ್ಚುಲಿ. ಅವು ಬ್ಯಾಡಗಿ ಮೆಣಸಿನ್ಕಾಯಿ, ಒಟ್ಟ ಖಾರ ಹತ್ತಂಗಿಲ್ಲ. ಆರಾಮಾಗಿ ಹಿಂಗ ಮಿರ್ಚಿ ಬಜ್ಜಿ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಒಟ್ಟ ಒಂದ್ ಸ್ವಲ್ಪನೂ ನಾಲ್ಗೆ ಖಾರನ ಹತ್ತವಲ್ದು.
ನಾ
ಅದ್ರಾಗ ಹಸ್ಬೆಂಡ್ ಒಂದ್ ಮೆಣಸಿನ್ಕಾಯಾಗ ಎರಡು ಮೆಣಸಿನ್ಕಾಯಿ ಸೀಳಿ ಮಾಡಕತ್ತಾರ, ಇನ್ನ ಮತ್ತಿದ ಖಾರ ಹತ್ತವಲ್ದು.
ನೀವು ಅಲ್ಲಿ ಊರಾಗ ಮಾಡಿದಾಗ ಖಾರ ಅಂದ್ರಿಲ್ಲ?
ತೋರಿಸ್ತೀನಿ. ಹಾ.
ಊರಾಗ ಮಾಡಿದಾಗ ಖಾರ ಅಂದ್ರ.
ಯಾರ ಖಾರ ಆಗ್ಯಾವ ಅಂದ್ರ?
ಲಕ್ಷ್ಮಣ ಮಾಡಿದ್ಲಲ್ಲ.
ಇಲ್ಲ, ನಮ್ಮ ಖಾರ ಹತ್ತಿಲ್ ಬಿಡು. ಯಾರ ಖಾರ ಆಗ್ಯಾವ ಅಂದ್ರ?
ಯವ್ವ, ನಂಗೆ ಖಾರದವ ಇವ ನಂಗೆ ಬೇಷ್.
ನೋಡ್ರಲ್ಲ, ಒಂದ್ ಮೆಣಸಿನ್ಕಾಯಾಗ ಎರಡು ಮೆಣಸಿನ್ಕಾಯಿ ಮಾಡ್ಯಾರ. ಸೊ ಹಂಗಾಗಿ ಖಾರನ ಹತ್ತವಲ್ದು. ಸೊ ಇಟ್ಟು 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 ಆಗ್ಯಾವ ಬಜ್ಜಿ. ಇನ್ನೊಂದು ತೊಗೊಂಬಂದು ಸಂತಿ ಕಾಯಿಪಲ್ಯ.
ಕಾಯಿಪಲ್ಲೆ, ಹೀರಿಕಾಯಿ.
ಏಟ್ ತಂದಿದ್ದೆ ಕಡ್ಲೆ ಹಿಟ್ಟ?
ಅರ್ಧ ಕಿಲೋ.
ಈಗ ಅದ್ರಾಗ ಅರ್ಧ ಹಾಕಿದೇನ.
ಹ್ಞೂ.
ಮತ್ತೊಂದು ಬಜ್ಜಿ ಮಾಡುವಷ್ಟ ಮೆಣಸಿನ್ಕಾಯಿ ಹುಷಾರ. ನಾನು ಎಷ್ಟು ಮಾಡ್ಬೇಕಂತ ಅನ್ಕೊಂಡ ಅದ್ರೊಳಗ ಅರ್ಧ ಅಷ್ಟ ಮಾಡಕತ್ತಾರ.
ನಿನ್ನೆ ಮತ್ತು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಖಾರ ಇರಂಗಿಲ್ಲ, ಮೆಣಸಿನ್ಕಾಯಿ ಹಿಂಡಿ ಮಾಡಿದ್ದೆ ನೋಡ್ರಿ, ಮಸ್ತಾಗಿತ್ತು. ಚಟ್ನಿ ಅಂತೂ ಒಂದು ಸ್ವಲ್ಪನ ಖಾರ ಇದ್ದಿದ್ದಿಲ್ಲ, ಸಖತ್ ಟೇಸ್ಟ್ ಇತ್ತು ನೋಡ್ರಿ. ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ಆ್ಯಂಡ್ ರೈಸ್ ಜೊತೆ ಅಂತೂ ಸೂಪರ್ ಆಗಿತ್ತು ನಿನ್ನೆ. ಅದ ಹಸಿ ಮೆಣಸಿನ್ಕಾಯಿ ಹಿಂಡಿ ಮತ್ತು ತುಪ್ಪ ಹಾಕೊಂಡು ಮಸ್ತ್ ಬ್ಯಾಟಿಂಗ್ ಮಾಡಿದ್ವಿ ನಿನ್ನೆ ರೊಟ್ಟಿ ಮತ್ತು ಅನ್ನ. ಹಸ್ಬೆಂಡ್ ಬಜ್ಜಿ ಮಾಡೋ ಸ್ಟೈಲ ಬೇರೆ ನೋಡ್ರಿ. ಸೊ ನಾವ್ ಒಂಥರ ಬಜ್ಜಿ ಮಾಡಿದ್ರ ಇವ್ರದ ಒಂಥರ ಇರ್ತೈತಿ ಬಜ್ಜಿ ಮಾಡೋದು. ಮೆಣಸಿನ್ಕಾಯಿ ಎಲ್ಲ ಸೀಳಿ ಒಳಗಿನ ಬೀಜ ಎಲ್ಲ ತೆಗೆದು ಮಾಡ್ತಾರ.
ಬೀಜ ತೆಗ್ದಿಲ್ಲ, ಹಾಕಿನಿ.
ಮತ್ ಬೀಜ ತೆಗ್ದಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಖಾರ ಹತ್ಬೇಕಲ್ಲ.
ಅಂದ್ರೆ ಎಣ್ಣೆ ಕುದೀತದಲ್ಲ, ಖಾರ ಕಮ್ಮ ಆಗ್ಬಿಡ್ತೈತೆ.
ಹಂಗ ಖಾರ ಆಗಿಲ್ಲಲ್ಲ. ಉಪ್ಪುನು ಹತ್ತವಲ್ಲ ನಾವು ಹೇಳ್ಬೇಕಲ್ಲ. ಸುರುಡು ಸುಡು ಇದ್ದಾಗ ಉಪ್ಪು ಹತ್ತವಲ್ಲ, ಸ್ವಲ್ಪ ಆರಿಂದ ಉಪ್ಪು ಹತ್ತಗದೆ.
ಹ್ಮ್ ಚಲೋ ಆಗ್ಯಾವು.
ಉಪ್ಪು ಖಾರ ಮಿರ್ಚಿ ಬಜ್ಜಿ ತಿನ್ನಂಗ ಅನ್ಸವಲ್ಲ. ಮಿರ್ಚಿ ಬಜ್ಜಿ ಅಂದ್ರ ಒಂದ್ ಸ್ವಲ್ಪ ಖಾರ ಖಾರ ಹತ್ಬೇಕು. ನಾನು ಮಿರ್ಚಿ ಬಜ್ಜಿ ತಿನ್ನಂಗ. ಸಿಕ್ಕಾಪಟ್ಟೆ ಹೊಲಸಾಗ್ಯಾವ ದೀಪ ಈಗ.
ಹ್ಮ್ ಹೋಗಿ ಅರವಿಂದ್ ಕರ್ಕೊಂಡ್ ಬರ್ಬೇಕು.
ತಿಕ್ಕೋತ. ಸರಿ ಗಾಬಡಿ ಬರೀ ಬಡದ್ನೆ ಕೈ ಎತ್ತಿಗಿನ್ನೆ ಸರಿ ಇಂದಕ. ಸೊ ನೋಡ್ರಿ ಫ್ರೆಂಡ್ಸ್, ಕಾಯಿಪಲ್ಲೆ ಎಲ್ಲ ತೊಗೊಂಬಂದ್ರ ಹಸ್ಬೆಂಡು, ಎಲ್ಲ ತೆಗ್ದೀನಿ. ಹಿರಿಕಾಯಿ, ಸೌತೆಕಾಯಿ ಆ್ಯಂಡ್ ಕ್ಯಾರೆಟು, ಉಳ್ಳಾಗಡ್ಡಿ, ಬೀನ್ಸು, ಇದು ರಾಜಗಿರಿ ಸೊಪ್ಪು, ಕರಿಬೇವು ಸೊಪ್ಪು ತೊಗೊಂಬಂದಾರ. ಈ ಮೆಕ್ಕಿಕಾಯಿ ಯಾಕೆ ತೊಗೊಂಬಂದಿ? ಇದು ಪಲ್ಯ ಏನು ಅಷ್ಟೊಂದು ರುಚಿನ ಆಗಲ್ಲ ಇದು.
ನಾಡು ಅಲ್ಲಿ ತಿನ್ನಬೇಕಲ್ಲ.
ಇದು ಪಲ್ಯ ಮಾಡ್ದಾಗೆಲ್ಲ ನೀನ ಒಬ್ನ ತಿನ್ನೋದ ಮಾಡಿರ್ತಿ.
ನಾನು ತಿನ್ನಲ್ಲ. ಪಲಾವ್ ಮಾಡಿ ಪಲಾವ್.
ಪಲಾವ್ಕೆಲ್ಲ ಕಟ್ ಮಾಡಿಡು ಮಾಡ್ತೈತಿ. ಎಲ್ಲ ಈಗ ಸ್ಟ್ಯಾಂಡಿಗೆ ಹಚ್ಬೇಕು. ಸ್ಟ್ಯಾಂಡ್ ತುಂಬೈತಿದೆ, vegetable stand.
ಉಪ್ಪು ಹಚ್ಕೊಳಕತ್ತಾಳ.
Yes friends, finally husband ಮಾಡಿರೋ ಗರಂ ಗರಂ ಮಿರ್ಚಿ ಬಜ್ಜಿ ರೆಡಿ ಅದು ನೋಡ್ರಿ. ಈಗ ಮಸ್ತ್ ಬ್ಯಾಟಿಂಗ್ ಮಾಡ್ದನ.
ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಅರೆ ನಾವು ಮ್ಯೂಟ್ ಮಾಡ, ಮ್ಯೂಟ್ ಮಾಡ ಅನಿತಾ, ಮ್ಯೂಟ್ ಮಾಡೋದನ್ನ. I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ, ಸಂಡೇ. ಸೊ ಎಲ್ಲರೂ ಎದ್ದಿದ್ದು ಈಗ ನೋಡ್ರಿ ಜಸ್ಟ್. ಅರವಿನ್ ಅಂತ ನಾ ಹೇಳೋಕ್ಕಿಂತ ಮೊದಲ ಎದ್ದು ಕಬ್ ತಗೊಂಡು ಕಡ್ಕೊಂಡು ತಿನ್ಕೊಂಡು ಟೀ ನೋಡ್ಕೊಂತ ಕುಂತಾನ. ಅನ್ವಿತಾ ಇವಾಗ ಜಸ್ಟ್ ಎದ್ಲು. ಅದು ಏಳನ್ವಿತಾ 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 ಅಂತಂದು ಒಂದು 20 ಸಲ ಹೇಳಿದಾಗ ಇವಾಗ ಎದ್ಲು ನೋಡ್ರಿ. ಸಂಡೇ ಅಲ್ವಾ, ಸೊ ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡುವಂಥ ರೆಸ್ಟ್ ಡೇ ಅಂತಂದು ಹೇಳ್ಬೋದು. ಸೊ ನಾನು ಇವಾಗ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿನಿ. ಸುಮಾರು ಹೊತ್ತಾಯ್ತು ಎದ್ದು, ರಂಗೋಲಿ ಅದು ಹಾಕಿನಿ. ಸೊ ಬರೀ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ನೀವು ಸಂಡೇ ಸ್ಪೆಷಲ್ ಏನು ಮಾಡಿರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ಇವತ್ತು ವ್ಲಾಗ್ ಮಾಡ್ಲೋ ಬೇಡವೋ ಮಾಡ್ಲೋ ಬೇಡವೋ ಅಂತ ಅನ್ಕೊಂಡು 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 ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಯಾರು ಕಬ್ಬ ಎಲ್ಲಿದ್ದಿದ್ದು? ಹೌದು, ಹೌದಾ? ಆಗ ಕಡ್ಕೊಂಡು ಏನ ಕಡ್ಕೊಂಡು ಏನ ತಿನ್ನಕಂತೇನ ನೋಡ್ರಿ. ಕಬ್ ತಿನ್ನಕಂತಾನ ಅರ್ವಿನ ಬೆಳಗ್ಗೆ ಬೆಳಗ್ಗೆ. ನಾನು ನಿನ್ನೆ ವಾರ್ ಮಾಡಿದ್ದೆ ಆ್ಯಕ್ಚುಲಿ ಹೇಳ್ಬೇಕಂತದ ನಿನ್ನೆ ನೈಟು. ನಾಳೆ ಸಂಡೇ ಐತಿ, ನನ್ಕಿ ಮೊದಲು ಜಲ್ದಿ ಎದ್ದು ಸೌಂಡ್ ಮಾಡಿಕೊಂಡು ಡಿಸ್ಟರ್ಬ್ ಮಾಡಿಕೊಂಡು ಕುಂದಿರ್ಬೇಡ್ರಿ, ಆರಾಮ್ ನಿದ್ದೆ ಮಾಡ್ರಿ ನೀವು. ಅಕಸ್ಮಾತ್ ಎಚ್ಚರಾದ್ರೂ ಗಲಾಟೆ ಮಾಡಬೇಡ್ರಿ ಅಂತಂದು ಹೇಳಿದ್ದೆ. ಸೊ ಅಷ್ಟ ಮಾಡ್ಯಾನ. ನನ್ಕಿ ಮೊದ್ಲ ಎಚ್ಚರಾಗೈತಿ, ಎಚ್ಚರಾಗಿದ್ದೆ ಟಿವಿ ಹಾಕೊಂಡು ಗಪ್ ಚುಪ್ ಕಪ್ ತಿನ್ಕೊಂತ ಕುಂತಾನ ನೋಡ್ರಿ. ಅನ್ವಿತನ ಈಗ ಎದ್ದಳ. ಅನ್ವಿತ ಬ್ರಷ್ ಮಾಡು ನೋಡಿ, ಬ್ರಷ್ ಮಾಡಿದಿನ? ಬ್ರಷ್ ಮಾಡೋಕ್.
ಇವತ್ತು 10 ಗಂಟೆಗೆ ಎದ್ದಲ್ರಿ, 10 ಗಂಟೆಗೆ. 10 ಗಂಟೆಗೆ ಎದ್ದಲ್ರಿ.
ಅನ್ವಿತ 10 ಗಂಟೆಗೆ ಎದ್ದಾಳ ನೋಡ್ರಿ. ಇವತ್ತಿನ ಸಂಡೇ ಸಂಡೇ ಅಲ್ವಾ, ಸ್ವಲ್ಪ ಎಲ್ಲ ಕೆಲಸಗಳು ನಿಧಾನನ ಇವತ್ತು. ಬೆಳಗ್ಗೆ ಎದ್ದಿರೋದನ್ನು ಲೇಟ್ ಅಂತಂದ್ರೆ ಮತ್ತಿನ್ನೆಲ್ಲ ಕೆಲಸನೂ ಲೇಟನ ಆಗ್ತಾವ.
ಭಾಳ ಚಟ್ನಿ ಮಾಡ್ಬೇಕು ನೀ.
ಚಟ್ನಿ ಇಷ್ಟು ಮಾಡಿ ನೋಡ, ಕೊಬ್ಬರಿ ಎಲ್ಲ ತುರಿದು ಎಲ್ಲ ಹುರ್ಕೊಂಡು ನೋಡ್ರಿ ಚಟ್ನಿ ಮಾಡಕ. ದೋಸೆ ಮಾಡಬೇಕು. ದೋಸೆ ಅಂತೂ ತಿಂದು ಎಷ್ಟೋ ಒಂದು ತಿಂಗಳುಗಳು ಆಗೈತೆ ಅನ್ನೋ ಥರ ಆಗೈತಿ.
ನಂಗೆ ಬಟಾಟಿ ಪಲ್ಯ.
ಸೊ ದೋಸೆ ಜೊತೆಗೆ ಆಲೂಗಡ್ಡೆ ಕುದಿಸ್ಕೊಂಡಿನಿ, ಆಲೂಗಡ್ಡೆ ಹಾಕಿ ಕುಕ್ಕರ್ಗೆ.
ನಿಂಗ ಆಲೂಗಡ್ಡಿ ಇಲ್ಲ, ನಂಗಷ್ಟ.
ಅನ್ವಿತನ ಕೈ ಫ್ರ್ಯಾಕ್ಚರ್ ಆಗೈತಲ್ಲ ಫ್ರೆಂಡ್ಸ್ ಎಲ್ಲ, ಸೊ ಅದ್ರ ಸಲುವಾಗಿ ಅನ್ವಿತಾಗ ಆಲೂಗಡ್ಡೆ ಪಲ್ಯ ಕೊಡಂಗಿಲ್ಲ. ಬಟ್ ಆಲೂಗಡ್ಡೆ ಪಲ್ಯ ಅಂದ್ರೆ ಅನ್ವಿತಾಗ ಇಷ್ಟ.
ನಾಳೆ ನಾಳ್ದ ಇದನ್ನ ತೆಗಿತಾರ ನೋಡ, ಅವತ್ ನೀ ದೋಸಾ ಮಾಡ್ಬೇಕು.
ಅಡುಗೆಯಲ್ಲಿ ನೋಡ್ರಿ, ಆಲ್ರೆಡಿ ಮಧ್ಯಾಹ್ನದ ಅಡುಗೆನು ಮುಗ್ದೈತೆ. ಎಲ್ಲರೂ ಮಕ್ಕೊಂಡಿದ್ರಲ್ಲ, ಮತ್ತು ಚಟ್ನಿ ಆಲೂಗಡ್ಡೆ ಪಲ್ಯ ಮಾಡಿ ಏನು ಮಾಡಲಿ ಅಂತಂದು ಫಸ್ಟು ಹೀರೆಕಾಯಿ ಪಲ್ಯ ಮಾಡಿದೆ ನೋಡ್ರಿ. ಸಖತ್ತಾಗೈತೆ ಅಂತಂದು ಹೇಳ್ಬೋದು ಪಲ್ಯ ಅಂತ. ಸೊ ಅಂದ್ರೆ ಪಲ್ಯ ಇವತ್ತು ಮಾಡ್ತಿದ್ದಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಮೊನ್ನೆ ತೊಗೊಂಡು ಬಂದಿದ್ರ, ಸುಮ್ಮನೆ ನಾವು ಬತ್ತಿ ಹೋಗ್ತಾವ ಅಂಥೇಳಿ ಇವತ್ತು ಹೀರೆಕಾಯಿ ಪಲ್ಯ ಅವಶ್ಯಕತೆ ಇಲ್ಲ ಅಂತಂದ್ರೆ ಮಾಡ್ಬೇಕಾಯ್ತು ನೋಡ್ರಿ. ಆ್ಯಂಡು ಸಾಂಬಾರು ಅಂತೂ ಬೇಕಿವತ್ತು, ಯಾಕಂದ್ರೆ ನೈಟ್ ಮುದ್ದೆಗಿದ್ದೆ ಏನಾದರೂ ಮಾಡಿದ್ರ ಅಥವಾ ಚಟ್ನಿ ಏನಾದರೂ ದೋಸೆ ಜೊತೆ ಕಡಿಮೆ ಬಿತ್ತು ಅಂತಂದ್ರೆ ನೆಕ್ಸ್ಟ್ ಸಾಂಬಾರು ಹಾಕೊಂಡು ತಿನ್ಬೋದು.
ಸಾಂಬಾರ್ ಭಾಳ ಇಷ್ಟ. ನಂಗೆ ಈ ಸಾಂಬಾರ್ ಭಾಳ ಇಷ್ಟ.
ಏನು ಸಾಂಬಾರು ಇದು?
ಈ ಸಾಂಬಾರ್ ನಂಗೆ
ಇದ್ರ ಹೆಸ್ರೇನು?
ಬೇಲಿ ಸಾಂಬಾರ್.
ನೋಡು, ಇದ್ರ ಹೆಸ್ರೇನು ನೋಡು.
ಪಲಾವ್ ಸಾಂಬಾರ್.
ಪಲಾವ್ ಸಾಂಬಾರ, ತರಕಾರಿ ಸಾಂಬಾರ್ ಅಲ್ರಿ. ವೆಜಿಟೇಬಲ್ಸ್ ಹಾಕೈತಿಲ್ ನೋಡು. ವೆಜಿಟೇಬಲ್ ಸಾಂಬಾರ್ ಅಂತಂದು ಹೇಳ್ತಾರ.
ಮಮ್ಮಿ, ಈ ಕಲರ್ ಹೆಂಗ ಆಕೈತಿ?
ಖಾರ ಹಾಕ್ತಿವಲ್ಲ, ಅರ್ಶಿನ ಪುಡಿ ಹಾಕ್ತಿವಲ್ಲ, ಹಂಗ್ ಕಲರ್ ಆಗ್ತೈತಿ. ಸೊ ಪಲ್ಯ ಸಾಂಬಾರ್ ಅಂತೂ ಆಗೈತಿ ಈಗ. ಪಲ್ಯ ಸಾಂಬಾರ್ ಅಂತೂ ಅಲ್ಟಿಮೇಟ್ ಆಗ್ಯದ ಅಂತ ಹೇಳ್ಬೋದು. ಸಖತ್ ಬರ್ಸ್ಬೋದು ಮಧ್ಯಾಹ್ನ. ಸೊ ನಾನು ದೋಸೆ ಹಿಟ್ಟು ಸ್ವಲ್ಪ ಕಮ್ಮಿನೂ ಆಗೈತಿ. ಬೆಳಗ್ಗೆ ಕರೆಕ್ಟಾಗಿ ಆಗುತ್ತಿದೆ ಈಗ ಬ್ರೇಕ್ಫಾಸ್ಟ್ಗೆ.
ತೋರ್ಸು ತೋರ್ಸು. ಅವ್ವ, ಇಷ್ಟ.
ಹಾಕೋತ್ಲೆ ಒಂದ್ ಸ್ವಲ್ಪ ಅಕ್ಕಿ ಕಮ್ಮಿ ಹಾಕ್ಬಿಟ್ಟಿ ನೋಡ್ರಿ, ದರಸತ ಹಾಕೋಕ್ಕಿಂತ ಕರೆಕ್ಟಾಗಿ ಆಗ್ಬಿಡ್ತೈತೆ ಅದು ಈಗ ದೋಸೆ. ಮತ್ತು ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ರೈಸ್ ಮಾಡ್ಕೊಂಡ್ಬಿಟ್ರೆ ಆಯ್ತು ಮಧ್ಯಾಹ್ನಕ್ಕ.
ಏನ್ರ ಆಗ್ಲಿಕ್ಕಂದ್ರ 10 ಪೆಟ್ಟ ಬಡಿಸ್ಕೋಬೇಕು. ಮಧ್ಯಾಹ್ನ ಏನ್ರ ಆಗ್ಲಿಕ್ಕಂದ್ರ 10 ಪೆಟ್ಟ ಬಡಿಸ್ಕೋಬೇಕು.
ಸೊ ಈಗ ಆಲೂಗಡ್ಡೆ ಸಿಪ್ಪೆ ಸುಲ್ಕೊಂಡು ಇದಕ್ಕೂ ಒಗ್ಗರಣೆ ಹಾಕ್ಬಿಡ್ತೀನಿ.
ನಾನ್ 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 ಸಿಪ್ಪಿ ತೆಗ್ಯಾಕ್ ಬರ್ತೇನೆ.
ಆ್ಯಂಡ್ ಕೊಬ್ಬರಿ ಅಂತೂ ತುರಿದು ಹುರ್ಕೊಂಡಿನಿ. ಸೊ ಇದನ್ನು ಮಿಕ್ಸಿ ಮಾಡ್ಕೊಂಡು ಚಟ್ನಿ ಒಗ್ಗರಣೆ ಹಾಕ್ಬಿಡ್ತೀನಿ. ಬಿಡು ಅರ್ವಿ, ಮತ್ತೆ ತಳ ಒಗದಿ ಕುಕ್ಕರ್. ಅವ್ನ ಆಲೂಗಡ್ಡೆ ಎಲ್ಲ ತೆಗೆದು ಸಿಪ್ಪೆ ಎಲ್ಲ ಸುಲ್ ಕೊಡೋರು, ನಾನು ಪ್ಲೇಟ್ ಕೊಡ್ತೀನಿ.
ನನ್ ತೆಗ್ಗಿಲ್ಲ ಬರ್ವಾತ್ ಮ್ಯಾಗ.
ತಡಿ,
ನನ್ ಸಿಪ್ಪಿದ್ರಾಗ ಹಾಕ್ಲಿ.
ಇಲ್ಲಿ ಇಲ್ಲಿ ಹಾಕ್ ಸೈಡ್. ಒಂದು ನಿಮಿಷ ತಡಿ. ಇದ್ರೊಳಗೆ ಹಾಕ್, ಇದ್ರೊಳಗ ಇಲ್ಲಿ ಸೈಡ್ ಇದ್ರೊಳಗೆ ಹಾಕು ಸಿಪ್ಪಿ ಸುಲಿ.
ರಾಕ್ ಸಿಪ್ಪಿ.
ಹಸ್ಬೆಂಡ್ ಇವತ್ತು ಆಲೂಗಡ್ಡೆ ಪಲ್ಯ ಮಾಡಬೇಡ ಸುಮ್ಮನೆ ಯಾಕ ಅಂತಂದು. ಅಂದ್ರೆ ನನಗೂ ಕಾಲು ನೋವಕ್ಕಂತವು. ಏನಿಲ್ಲ ಅಂದ್ರೆ ಒಂದು ವಾರ ಒಂದು 10-12 ದಿನನೂ ಆಯಿತು, ಕಾಲೆಲ್ಲ ಫುಲ್ಲು ನೋವು. ಸೊ ಅದ್ರ ಸಲುವಾಗಿ ಸುಮ್ಮನೆ ಆಲೂಗಡ್ಡೆ ಪಲ್ಯ ಮಾಡಬೇಡ, ಚೆಲ್ಬಿಡು ಅವ್ನ ಆಲೂಗಡ್ಡೆ ಅಂತಂದ್ರು. ಆಲೂಗಡ್ಡೆ ತಿನ್ನೋದ್ರಿಂದ ಕಾಲು ನೋವು ಬರ್ತಾವ ಅಂತಂದು ಹೇಳ್ತಾರ. ಚೆಕ್ ಮಾಡಬೇಕು ನೋಡೋಣ. ಅಂದ್ರೆ ಇವಾಗ ನಿನ್ನೆ ಮತ್ತೆ ಇವತ್ತು ಸ್ವಲ್ಪ ಪರವಾಗಿಲ್ಲ, ಕಾಲು ನೋವು ಕಮ್ಮಿ ಆಗ್ಯಾವು. ಸೊ ನೋಡುನು ತಡಿ ಅಂತಂದು.
ನಾನು ತಿಂತೇನೆ.
ಬಡತಾ
ಇಲ್ಲ.
ನೋಡ್ರಿ, ನಿನ್ ಕೈ ಹಂಗತೆ ಆದಾಗ ತಿನ್ಬಾರ್ದಂತೇನ?
ಯಾ ನಿನಗ?
ಹೇಳ್ತಾರವ.
ಅದು ಗುಲ್ಲಿ ಇರ್ತಾವ, ಇದಕ್ಕೂ ಗುಲ್ಲಿ ಇರ್ತಾವಲ್ಲ.
ತಿನ್ಬಾರ್ದು ಅಂತಂದು ಹೇಳ್ತಾರ. ಸೊ ನನಗೂ ಕಾಲು ನೋವು ಇರೋದ್ರಿಂದ ತಿನ್ಬೇಡ ಅಂದ್ರೆ ಹಸ್ಬೆಂಡು. ಸೊ ಆರಾಮಾಗೈತೆ ಎಲ್ಲ ನೋಡುನು, ಅಂದ್ರೆ ಪ್ರಯೋಗ ಮಾಡ್ಬೇಕಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ತಿಂದು ನೋಡೋಣ ಅಂತೇಳಿ.
ನಾ ಇಷ್ಟ ತಗೊಂಡಿ.
ಆಲೂಗಡ್ಡೆ ತಿನ್ನೋದ್ರಿಂದ ನಾವು ಕಾಲು ನೋವು ಬಂದವು, ಸೊ ಬೇರೆ ಕಾರಣದಿಂದ ಬಂದವು ಅಂತಂದು.
ಮಮ್ಮಿ, ಬೇರೆ ಎದಕ್ಕರ ತಿರ್ಬೇಕ?
ತಿಂದ್ರ ಅಂದ್ರೆ ಬರೀ ಈಗ 2 ತಿಂಗಳಿಂದ ಒಂದು 3 ತಿಂಗಳಿಂದ ಭಾಳ ಓಡಾಟ ಜಾಸ್ತಿ ಆಗೈತಲ್ಲ ಫ್ರೆಂಡ್ಸು. ಬ್ಯಾಕ್ ಟು ಬ್ಯಾಕ್ ಊರಿಗೆ ಹೋಗೋದು ಬರೋದು.
ನಂದಾತ. ಒಂದ್
ಸೊ ಓಡಾಟ ಜಾಸ್ತಿ ಆಗಿರೋದ್ರಿಂದ ಅದರ ಸಲುವಾಗಿ ಕಾಲು ನೋವು ಬಂದಿರ್ಬೋದು.
ಓಡಾಟ. ಓಡಾಟ ಅಂದ್ರ?
ಓಡಾಟ ಅಂದ್ರೆ ಏನು? ಅಡ್ಡಾಡೋದು.
ಓಡಾಟ ಅಂದ್ರ ಓಡ್ಬೇಕು. ನೀ ಓಡಾಡ ಅಂದಿ ಮತ್ತ ಅಡ್ಡಾಡೋದಂತಿ ಎರಡು.
ಅಂಡ್ ಇನ್ನೊಂದು ಏನಂದ್ರ, ಹಸ್ಬೆಂಡ್ ಊರಿಗೆ ಹೋದಾಗ ಆ ಕಡೆ ಮನೆ ಈ ಕಡೆ ಮನೆಗೆ ಎರಡು ಮನೆಗೂ ಓಡಾಡೋದ ಓಡಾಡೋದ, ಒಳಗಿದ್ದ ಹೊರಕ್ಕ ಹೊರಗಿದ್ದ ಒಳಕ. ಸೊ ಅಲ್ಲಿ ಓಡಾಟ ಸ್ವಲ್ಪ ಜಾಸ್ತಿನೇ ಆಗತ್ತ ಅಂತಂದು ಹೇಳ್ಬೋದು. ನನಗಂತೂ ಒಂದರಿಂದ ಕಾಲು ನೋವು ಸ್ಟಾರ್ಟ್ ಆಗ್ಬಿಡ್ತಾವು.
ಮಮ್ಮಿ, ನೋಡಲ್ ಕರ್ರ ಹೆಂಗಾಗೈತಿ.
ಅದನ್ನ ಕಟ್ ಮಾಡಿ ತೆಗಿಬೇಕು. ಸೊ ಊರಿಗೆ ಪ್ರತಿ ಸಲ ಹಸ್ಬೆಂಡ್ ಊರಿಗೆ ಹೋದಾಗಂತೂ ಕಾಲು ನೋವಂತೂ ಸ್ಟಾರ್ಟ್ ಆಗೇ ಬಿಡ್ತಾವ ನೋಡ್ರಿ ನನಗ. ಅದು ಜಾಸ್ತಿ ಅಲ್ಲಿ ಅಂತಂದ್ರೆ ಮೀನುಗಂಡು ಇರುತ್ತಲ್ಲ, ಸೊ ಅಲ್ಲೇ ಸ್ಟಾರ್ಟ್ ಆಗುತ್ತ. ಅದಕ್ಕೆ ಊರಿಗೆ ಹೋಗೋಕ್ಕಿಂತ ಮೊದ್ಲನ ಒಂದು ಸ್ವಲ್ಪ ಕಾಲು ನೋವು ಇದ್ದು, ಸೊ ಊರಿಗೆ ಹೋದಾಗ ಇನ್ನೂ ಜಾಸ್ತಿ ಕಾಲು ನೋವು ಸ್ಟಾರ್ಟ್ ಆದವು. ನನಗ ಅಂತಲ್ಲ, ಆಲ್ಮೋಸ್ಟ್ ಸುಮಾರು ಎಲ್ಲರೂ ಹಂಗ ಹೇಳ್ತಾರೆ. ಯಾಕಂದ್ರ ಬರೀ ಒಳಗ ಕೆಲಸ ಇರಂಗಿಲ್ಲ, ಹೊರಗುನು ಇರ್ತೈತಲ್ಲ.
ನೋಡ್ರಿ ಫ್ರೆಂಡ್ಸ್, ನಾ ಎಲ್ಲ ಮಾಡೀನಿ.
ಏನೇನ್ ಮಾಡಿದ್ಯಪ್ಪ? ಓ ವಾವ್, ನೋಡ್ರಿ ಫ್ರೆಂಡ್ಸ್, ಅರ್ವಿನ್ ಆಲೂಗಡ್ಡೆ ಸಿಪ್ಪೆನೂ ಸುಲ್ದು ಸ್ಮ್ಯಾಶ್ ಮಾಡ್ಕೊಟ್ಟಾನ. Good Arvind, thank you.
Welcome.
ನೋಡ್ರಿ, ಅರವಿಂದ್ ಫಸ್ಟ್ ಟೈಮ್ ಅಷ್ಟು ಆಲೂಗಡ್ಡೆ ಅವನ ಸಿಪ್ಪಿ ಸುಲಿದು ಸ್ಮ್ಯಾಶನ್ ಮಾಡ್ಕೊಟ್ಟಾನ. ಶಾನ್ಯಾಗ ನೋಡ್ರಿ ನಮ್ಮ ಅರವಿಂದ್. ಅಂಡ್ ಈಗ ನೋಡ್ರಿ, ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಮಿಕ್ಸಿಗೆ ಹಾಕೊಂಡಿನಿ.
ಏನು?
ಸುಮಾರು ಜನ ಕೇಳ್ತೀರ, ಅಕ್ಕ ಕೊಬ್ಬರಿ ಚಟ್ನಿ ಹೆಂಗ್ ಮಾಡ್ತೀರಾ, ಶೇರ್ ಮಾಡ್ಕೊರಿ ಮಾಡ್ಕೊರಿ ಅಂತಂದು. ಎಷ್ಟೊಂದು ವ್ಲಾಗ್ನಾಗ ಶೇರ್ ಮಾಡ್ಕೊಂಡು ನಾ ಆದ್ರೂ ಕಮೆಂಟ್ ಮಾಡಿ ಕೇಳ್ತಿರ್ತೀರಿ. ಸೊ ಕ್ವಿಕ್ಕಾಗಿ ಹೇಳ್ತೀನಿ ನೋಡ್ರಿ. ಒಂದು ಅರ್ಧ ಕೊಬ್ಬರಿ ಹೋಳಿಗೆ ತೊಗೊಂಡಿನಿ, ಒಣದಾರ ಆಗಲಿ ಹಸಿದಾರ ಆಗಲಿ. ಸೊ ಅದನ್ನ ತುರೆ ಮನೆಗೆ ಹಾಕಿ ಸಣ್ಣಗ ತುರ್ಕೊಂಡು ಒಂದು ಸ್ವಲ್ಪ ಹಂಚಿನಾಗ ಹುರ್ಕೊಂಡಿನಿ. ಆ್ಯಂಡ್ ನೆಕ್ಸ್ಟ್ ಪುಟಾಣಿ ಹಾಕ್ಕೊಂಡಿನಿ. ಪುಟಾಣಿ ಹಾಕೋದ್ರಿಂದ ಚಟ್ನಿ ಒಂದು ಸ್ವಲ್ಪ ಗಟ್ಟಿ ಬರ್ತೈತಿ, ತೆಳ್ಳಗಾಗಂಗಿಲ್ಲ. ಆ್ಯಂಡ್ ರುಚಿಗೆ ಅಂತ ಒಂದು ಸ್ವಲ್ಪ ಬೆಲ್ಲ ಹಾಕಿನಿ, ಕರಿಬೇವು ಹಾಕಿನಿ, ಬೆಳ್ಳುಳ್ಳಿ ಹಾಕಿನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಅಜ್ವಾನ. ಸೊ ಇದಿಷ್ಟು ಹಾಕ್ಕೊಂಡಿನಿ. ಆ್ಯಂಡ್ ಕೊನೆಗೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ಬೇಕಿದ್ರೆ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ಸೊ ಇದಿಷ್ಟು ಹಾಕೊಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ಈಗ.
ಹೆಂಗೆ ಅರ್ವಿನ್ ಕೈ? ಹಾ, ಇಷ್ಟು.
ನೀರಿಗೆ, ನೀರಿಗೆ.
ನೀರಿಗೆ ನೋಡ್ರಿ ಫ್ರೆಂಡ್ಸ್, ಅರವಿಂದ್ ಕೈ ಹೆಂಗಾಗ್ಯಾವ ಅಂತೇಳಿ. ಒಂದ್ ಸ್ವಲ್ಪ ಹೊತ್ತು ಅಂದ್ರ ನೀರಾಗ ಕೈ ಆಡ್ಸಿ ಆಲೂಗಡ್ಡೆ ಸಿಪ್ಪಿ ಅದನ್ನ ಸುಲ್ದ್ ಕೊಟ್ನಲ್ಲ, ಸೊ ಅದ್ರ ಸಲುವಾಗಿ ಹಿಂಗಾಗ್ಯಾವ ನೋಡ್ರಿ, ತುಸಾಗ್ಯಾವ ನೋಡ್ರಿ. ನೀರಿಗೆಟ್ಟವೆಲ್ಲ ಬಳ್ಳಗ ನೋಡ್ರಿ, ಹಿಂಗ್ಯಾಕಾಗ್ಯಾವು. ನಮಗೂ ಆಗ್ತಿರ್ತಾವ ಬಿಡ್ರಿ, ಯಾಕಂದ್ರೆ ನಾವು ನೀರೊಳಗೆ ಬಳತನ ಕೆಲಸ ಮಾಡಿದ್ವಿ ಅಂದ್ರೆ ನಮಗೂ ಹಿಂಗತೆ ಆಗಿರ್ತಾವ. ಆದ್ರೆ ಅರ್ವಿನ ಅಂಕರ್ ಭಾಳ ಆಗ್ಯಾವ ನೋಡ್ರಿ. ಹಾಂ, ಬ್ಯಾಡ, ನಾ ಏನು ಹೇಳೇ ಇಲ್ಲ. ಮತ್ತೆ ನೋಡಿದ್ರ ಆಲೂಗಡ್ಡೆ ಸಿಪ್ಪಿ ಸುಲೋದ್ರಿಂದ ತಾನ ಮತ್ತೆ ಈ ಕುಕ್ಕರ್ನು ತೊಳೆದಿಟ್ಟ. ಅಷ್ಟೊಂದು ಸರಿ ತೊಳೆದಿಲ್ಲ, ಆದ್ರೂ ತೊಳೆದನೆಲ್ಲ ಹೇಳಾರ್ದ ಗ್ರೇಟ್. ಸೊ ಈಗ ಇಲ್ಲಿ ಕೊಬ್ಬರಿ ಚಟ್ನಿ ಮಾಡಕ್ಕೆ ಕೊಬ್ಬರಿ ಸಣ್ಣಗ ರುಬ್ಕೊಂಡು ನೋಡ್ರಿ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಆಲೂಗಡ್ಡೆ ಪಲ್ಯ ಮಾಡಬೇಕು. ಆಲೂಗಡ್ಡೆ ಪಲ್ಯ ಮಾಡೋಕೆ ಉಳ್ಳಾಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂಡೀನಿ. ಆ್ಯಂಡ್ ಇಲ್ಲಿ ಪಲ್ಯ ಮಾಡೋ ಬಾಂಡೆ ಈಗ ಆಲ್ರೆಡಿ ಅದ್ರೊಳಗೆ ಹೀರೆಕಾಯಿ ಪಲ್ಯ ಮಾಡಿರೋದ್ರಿಂದ ಸೊ ಬಾಂಡೆನ ಇಲ್ಲ, ಪಲ್ಯ ಮಾಡೋ ಬಾಂಡೆ. ಸೊ ಅದ್ರ ಸಲುವಾಗಿ ಇದ ಬುಟ್ಟಿ ಒಳಗನ ಮಾಡೋಣ ಅಂತಂದು ಒಗ್ಗರಣೆ ಹಾಕಕ್ಕೆ ರೆಡಿ ಮಾಡಿ ಇಟ್ಕೊಂಡೀನಿ. ಆ್ಯಂಡ್ ಇಲ್ಲಿ ಚಟ್ನಿಗೆ ನೋಡ್ರಿ, ಇದನ್ನು ಒಗ್ಗರಣೆ ಹಾಕಿ ಇಟ್ಟೇನಿ. ಒಗ್ಗರಣೆ ಹಾಕಿದ ಕೂಡಲೇ ನಾನು ಬಿಸಿ ಬಿಸಿ ಇರುವಾಗನ ರುಬ್ಬಿರೋಂಥ ಚಟ್ನಿ ಹಾಕಂಗಿಲ್ಲ, ಒಂದು ಸ್ವಲ್ಪ ತಣ್ಣಗಾಗಬೇಕಿದು. ಸೊ ಈಗ ತಣ್ಣಗಾಗೈತಿ, ಒಗ್ಗರಣೆ ಹಾಕಿ ಅದು ಪಲ್ಯಕ್ಕೆಲ್ಲ ಹೆಚ್ಕೊಂಬಂದೆ. ಸೊ ಈಗ ಆರೈತಿ, ಈಗ ಹಾಕಕ್ಕಂತೀನಿ ನೋಡ್ರಿ. ಇದು ಡೇ ಫುಲ್ ಈವ್ನಿಂಗ್ವರೆಗೂ ಚೆನ್ನಾಗಿರ್ತೈತೆ ನೋಡ್ರಿ, ಕೆಡ್ಲಾರ್ದಂಗೆ, ಹಳಸಂಗಿಲ್ಲ. ಎಸ್, ಈಗ ನೋಡ್ರಿ ಚಟ್ನಿ ರೆಡಿ ಆಯ್ತು. ಯೂಶ್ವಲಿ ಹೆಂಗಾಗತ್ತ ಅಂತಂದ್ರೆ ಚಟ್ನಿ ಮಧ್ಯಾಹ್ನ ಮಧ್ಯಾಹ್ನ ಮ್ಯಾಗ ಅನ್ನೋತ್ಲೆ ಹಳಸ್ದಂಗೆ ಆಗ್ಬಿಡ್ತೈತಿ, ಹಳಸೇ ಬಿಡ್ತೈತಿ, ಒಂಥರ ಗಮ್ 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 ಥರ ಬರ್ತೈತಿ. ಸೊ ಈ ರೀತಿ ಮಾಡೋದ್ರಿಂದ ಚಟ್ನಿ ಹಳಸಂಗಿಲ್ಲ ನೋಡ್ರಿ. ಆ್ಯಂಡ್ ಇನ್ನೊಂದೇನಂದ್ರೆ ಚಟ್ನಿ ಮಾಡಿಂದ ಯಾವ್ದಾದ್ರು ಬಿಸಿ ಬಾಂಡೆ ಬಾಜು ಇಡಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ತಣ್ಣಗಿರೋ ಜಾಗದೊಳಗೆ ಇಡ್ರಿ ಒಟ್ನ. ಈಗ ಹಿಂಗೆ ಸಾಂಬಾರು ಪಲ್ಯ ಏನಾದ್ರು ಮಾಡಿರ್ತೀವಿ, ಅದ್ರ ಬಾಜುಕಾನ ಹಿಂಗೆ ಇಡಕ್ಕೆ ಹೋಗ್ಬೇಡ್ರಿ. ಸೊ ಆ ಬಿಸಿ ತಾಕಕ್ಕ ಏನಾಗುತ್ತೆ ಅಂದ್ರೆ ಚಟ್ನಿ ಹಳಸ್ಬಿಡ್ತೈತಿ. ಸೊ ಇದು ನನಗಾಗಿರೋ ಎಕ್ಸ್ಪೀರಿಯನ್ಸು. ಒಂದು ಟೈಮು ಯಾವುದೋ ಒಂದು ವ್ಲಾಗ್ನಾಗ ಹೇಳಿದ್ದೆ. ಸೊ ಆ ವ್ಲಾಗ್ ನೋಡಿ ಒಬ್ರು ವ್ಯೂವರ್ ಕಮೆಂಟ್ ಹಾಕಿದ್ರು, ನೀವು ಚಟ್ನಿ ಹೆಂಗೆ ಮಾಡ್ತೀರಕ್ಕ ಕಮೆಂಟ್ ಮಾಡಿ ಹೇಳ್ರಿ ಅಂತಂದು. ಸೊ ಆದಷ್ಟು ಈ ವ್ಲಾಗ್ನಾಗ ಹೇಳಿ ನೋಡ್ರಿ. ಈಗ ನೆಕ್ಸ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕೋಗ್ಬಿಡ್ತೀನಿ. ಆಲೂಗಡ್ಡೆ ಪಲ್ಯನೂ ನಾನು ಹೆಂಗೆ ಮಾಡ್ತೀನಿ ಅಂತಂದು ಸುಮಾರು ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಸೊ ರೆಸಿಪಿ ಏನು ಶೇರ್ ಮಾಡಂಗಿಲ್ಲ ಇದ್ರಾಗ. ಸೊ ಎಲ್ಲರೂ ಹೆಂಗೆ ಮಾಡ್ತಾರೆ ನಾನು ಹಂಗೆ ಮಾಡ್ತೀನಿ. ಬಟ್ ನಾನು ಉದ್ದಿನ ಬೇಳೆ, ಕಡಲೆಬೇಳೆ ಅದು ಹಾಕಲ್ಲ ನೋಡ್ರಿ. ಆಲೂಗಡ್ಡೆ ಪಲ್ಯಕ್ಕೆ ನಾನು ಕಡಲೆಬೇಳೆ, ಉದ್ದಿನ ಬೇಳೆ ಇವು ಯಾವ ಹಾಕಂಗಿಲ್ಲ ನೋಡ್ರಿ. ಯಾಕಂತಂದ್ರೆ ಹಲ್ಲಾಗ ಸಿಕ್ಕೊಂಡಂಗ ಆಕ್ಕವು. ಸೊ ಅದ್ರ ಸಲುವಾಗಿ ಹಾಕಂಗಿಲ್ಲ.
ನನ್ನ ಮಗ ಅಂತೀವ್ ಯಾಕೆ ಮಮ್ಮಿ ಹಲ್ಲ ಸಿಗಕ್ಕಂತಾವು ಅಂತಿರ್ತಾನ. ಅವನು ಹಲ್ಲು ಹುಳ ತಿಂದವು, ನಮ್ಮ ಹಲ್ಲು ಹುಳ ತಿಂದವು, ಹಲ್ಲು ಹುಳ ತಿಂದಿರ್ತಾವಲ್ಲ, ಸೊ ಆ ಗ್ಯಾಪ್ನ್ಯಾಗ ಸಿಕ್ಕೊಂಡ್ಬಿಡ್ತಾವು. ಈಗ ಒಗ್ಗರಣೆ ಹಾಕಿದೈತಿ ನೋಡ್ರಿ. ಒಗ್ಗರಣೆ ಹಾಕಿರೋದೆಲ್ಲ ಸ್ವಲ್ಪ ಸಾಫ್ಟ್ ಆಗುವವರೆಗೂ ಬೇಯಿಸ್ಕೊಂತೀನಿ. ನೆಕ್ಸ್ಟ್ ಈಗ ಆಲೂಗಡ್ಡೆ ಹಾಕೊಂತೀನಿ. ಈ ಸಲ ಆಲೂಗಡ್ಡೆ ಪಲ್ಯ ಹೆಂಗ್ ಮಾಡ್ತೀನಿ ಅಂತಂದ್ರೆ ನೀರ್ ಆ್ಯಡ್ ಮಾಡಂಗಿಲ್ಲ ನೋಡ್ರಿ, ನೀರ್ ಹಾಕಂಗಿಲ್ಲ. ಸೊ ನೀರ್ ಹಾಕ್ಲಾರ್ದ ಹಂಗ ಮಾಡ್ತೀನಿ. ಸೊ ನೀರ್ ಹಾಕ್ಲಾರ್ದ ಅಂತದು ಆಲೂಗಡ್ಡೆ ಪಲ್ಯ ತಿನ್ನೋಂಗ ಆಗೈತಿ. ಸೊ ಅದ್ರ ಸಲುವಾಗಿ ಹೆಚ್ಚ ಹೆಚ್ಚ ಅಂತಂದ್ರ ನಾನು ಆಲೂಗಡ್ಡೆ ಪಲ್ಯಕ್ಕ ನೀರ್ ಹಾಕಿ ಒಂದ್ ಸ್ವಲ್ಪ ಗ್ರೇವಿ ತರ ಮಾಡಿರ್ತೀನಿ ತೆಳ್ಳಗ. ಇವತ್ತು ಗಟ್ಟಿ ಒಂದು ಆಲೂಗಡ್ಡೆ ಪಲ್ಯ ತಿನ್ನಂಗಾಗೈತಿ, ಅದ್ರ ಸಲುವಾಗಿ ನೀರ್ ಹಾಕಂಗಿಲ್ಲ. ಇಷ್ಟ ಜಸ್ಟ್ ಇದು ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡಿರ್ತೀನಿ. ಸೊ ಆಲೂಗಡ್ಡೆ ಪಲ್ಯ ಈ ಸೈಡ್ ಇಟ್ಬಿಡ್ತೀನಿ, ಈ ಸೈಡು ದೋಸೆ ಹಾಕ್ತೀನಿ. ವಾವ್, ಮಕ್ಕೊಂಡಾಳು. ನೀವೇನು ಮಾಡಿಸ್ಬೇಡ್ರಿ, ಹಾಸಿಗೆ ಆಟ ಆಡ್ಕೊಂತ ಇಷ್ಟ ಟೈಮ್ ಪಾಸ್ ಮಾಡ್ರಿ. ಬಡ ಬಡ ಮಡಿಚಿ ಬರ್ಬೇಡ್ರಿ ನಾಷ್ಟ ಮಾಡಕ. ನೀರ್ ಕುಡಿಬಾ ಅರ್ವಿನ್, ನೀನ ನೀರ್ ನೀ ನೀರ್ ಕುಡಿಲ್ಲ, ಅದಕ್ಕೆ ಕೈ ಹಂಗತ್ತೆ ಆಗ್ತಾವ ನೋಡ್ರಿ. ನೀನ್ ಬಾಡಿ ಒಳಗೆ ನೀರಿನ ಅಂಶ ಕಡಿಮೆ ಆಗಿ ಅನ್ಸುತ್ತ. ಎಸ್ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಆಗೈತೆ ಆಲೂಗಡ್ಡೆ ಪಲ್ಯ. ಸೊ ನೋಡ್ತಾ ಇರ್ಬೋದು. ಈಗ ಈ ಆಲೂಗಡ್ಡೆ ಪಲ್ಯ ಹಸ್ಬೆಂಡ್ ಮತ್ತು ಅನಿತ ಇಬ್ರು ತಿನ್ನಂಗಿಲ್ಲ ನೋಡ್ರಿ. ನನಗ, ಅರ್ವಿನ್ಗ ಅಂಡ್ ನಮ್ಮ ತಮ್ಮಗ, ಮೂರ ಮಂದಿಗೆ ಅಷ್ಟ. ಈಗ ಪ್ರತಿ ಸಲನೂ ಆಲೂಗಡ್ಡೆ ಪಲ್ಯ ಮಾಡಿದಾಗ ಅರ್ಧಕ್ಕರ್ಧ ಅನಿತನ ಖಾಲಿ ಮಾಡ್ತಿದ್ಲು. ಅಯ್ಯೋ, ಆಲೂಗಡ್ಡೆ ಪಲ್ಯ ಮಾಡಿದ್ದು ಕಮ್ಮಿ ತಳಕತ್ತಾವ ನೋಡ್ರಿ.
ಹುರ್ರೇ.
ಮಾಡಬಾರ್ದಿತ್ತಂತೇನ, ನಾನು ಕೆಡ್ತಾವ ಅಂತಂದ್ ಮಾಡಿದೆ. ತಗೊಂಬಂದ ಎಷ್ಟಕ್ಕೊಂದ್ ದಿನ ಆಗೈತೆ ಅವನ್ನ.
ಹೌದು.
ಊರಿಗೆ ಹೋಗೋಕ್ಕಿಂತ ಮೊದ್ಲ ತಗೊಂಬಂದೈತಿ ನೋಡ್ರಿ. ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೋಗಿದ್ವಲ್ಲ, ಸೊ ಅದಕ್ಕಿಂತ ಮೊದ್ಲ ತಗೊಂಬಂದೈತಿ. ಬತ್ತಿ ಫುಲ್ ಎಲ್ಲ ಬತ್ತಿದ್ವು. ಮತ್ ನೋಡಿದ್ರ ಆಲೂಗಡ್ಡೆ ಮತ್ತೆ ಇನ್ ಕೆಟ್ಟ ಹೊಕ್ಕವ ಅಂತಂದು ಮಾಡಿದ್ರ ಒಂದ್ ಸ್ವಲ್ಪ ಮಾಡಿದ್ರ
ಕೆಟ್ಟಿದ್ದು.
ಆಕಿಗೆ ತಿನ್ನಾಕ ಕೊಡಂಗಿಲ್ಲ ಫ್ರೆಂಡ್ಸ್ ಪಲ್ಯ. ಸೊ ಅದ್ರ ಸಲುವಾಗಿ ಕೊಡೋದು.
ಚಿಕ್ಕೆ.
ಹುಮ್ಮಂತ ಕುಂತಾವ ನೋಡ್ರಿ ಇಲ್ಲಿ ಟೇಬಲ್ ಮ್ಯಾಗ. ತಿನ್ನಕಂತ ಜಾಗ ಎಲ್ಲಿ ಹೋಕೈತಿ ಮತ್ತ ಯಾವಾಗ ನೆಕ್ಸ್ಟ್ ಮಾಡೋದನ್ನ ಇಲ್ಲ ನನ್ನ ಲೈಫ್ ಒಳಗ. ಇವತ್ ಮಾಡ್ಬೇಕಿ. ಹಾ ನಿಮಿತ್ತ. ನೋಡ್ರಿ, ಮಸ್ತ್ ಬರಕಂತ ದೋಸೆ.
ನಮ್ಮ ಒಂದು.
ಸೊ ಬರೀ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ನನಗೂ ಈಗ ದೋಸೆ ಮಾಡ್ಕೊಂಡೆ, ಮಕ್ಳಿಗೂ ಹಾಕ್ಕೊಟ್ಟಿನಿ ದೋಸೆನ. ಸೊ ಅವರು ಟಿವಿ ನೋಡ್ಕೊಂತ ನಾಷ್ಟ ಮಾಡ್ಕೊಂತ ಎಂಜಾಯ್ ಮಾಡಕ್ಕಂತಾರ. ಸೊ ನಮ್ಮನೆ ಸಂಡೇ ಸ್ಪೆಷಲ್ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ, ದೋಸೆ.